ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಚಪ್ಪರದಹಳ್ಳಿಯಲ್ಲಿರುವ ಕುಮಾರ್ ಹಾಗೂ ಸಹೋದರ ವಿರಾಜ್ ಶಿವು ಅವರ ನೀಲಗಿರಿ ತೋಪಿಗೆ ಕಿಡಿಗೇಡಿಗಳಿಂದ ಬೆಂಕಿ ಬಿದ್ದಿತು. ಈ ದುರಂತವನ್ನ ತಪ್ಪಿಸಲು ಗ್ರಾಮಸ್ಥರಾದ ಮಲ್ಲೇಶ್, ಶಿವಣ್ಣ ಮತ್ತು ಅವರ ಸಹಚರರು ಹರಸಾಹಸ ಪಟ್ಟರೂ ಕೂಡ ಬೆಂಕಿ ನಿಯಂತ್ರಣಕ್ಕೆ ಬರಲಿಲ್ಲ. ಬೆಂಕಿ ವಾಸಿಸುವ ಮನೆಗಳ ಸಮೀಪದಲ್ಲಿ ಹರಿದಾಡುತ್ತಿದ್ದರಿಂದ ಸಾರ್ವಜನಿಕ ದೀಪು ಅವರು ಪಿರಿಯಾಪಟ್ಟಣ ಅಗ್ನಿಶಾಮಕ ದಳಕ್ಕೆ ತಕ್ಷಣ ಮಾಹಿತಿ ನೀಡಿದರು. ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸುವ ಕಾರ್ಯದಲ್ಲಿ ತೊಡಗಿದ್ದು, ಯಾವುದೇ ಮನೆಗಳು ಅಥವಾ ಜಾನುವಾರುಗಳ ಆಹಾರ ಹೊಂದಿದ್ದ ಹುಲ್ಲಿನ ಮೇದೆಗಳಿಗೆ ಹಾನಿ ಸಂಭವಿಸದಂತೆ ಅಗ್ನಿಶಾಮಕ ದಳದವರು ಮುಂಜಾಗೃತಾ ಕ್ರಮವನ್ನು ವಹಿಸಿದ್ದಾರೆ.
ಸರ್, ನನ್ನ ಹೆಸರು ಆರ್ ಡಿ ರಮೇಶ್ ಅಂತ, ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ. ಈ ಚಪ್ಪರದಹಳ್ಳಿಲಿ ಒಂದು ನೀಲಗಿರಿ ತೋಪಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿದರು. ಬೆಂಕಿ ಪಕ್ಕದಲ್ಲಿ ಹುಲ್ಮೆದೆಗಳು ಮತ್ತು ದೊಡ್ಡ ಬೇಲಿ ಇರೋದ್ರಿಂದ ದೀಪ ಅನ್ನೋರು ಕರೆ ಮಾಡಿ ನಮ್ಮ ಠಾಣೆಗೆ ಕರೆ ಮಾಡಿ ತಿಳಿಸಿದರು. ಅದರಿಂದ ನಾವು ಕೂಡಲೇ ನಮ್ಮ ಸಿಬ್ಬಂದಿಯವರು, ನಮ್ಮ ಅಧಿಕಾರಿಗಳು ಎಲ್ಲ ಬಂದು ಹುಲ್ಮೆದೆ ಮತ್ತು ಪಕ್ಕದ ಮನೆಗಳಿಗೆಲ್ಲ ಹಬ್ಬದಂಗೆ ನಾವು ಬೆಂಕಿನ ಆರಿಸಿದ್ದೀವಿ. ಮುಂಜಾಗ್ರತೆ ಕ್ರಮದಿಂದ ಬೆಂಕಿ ಆರಿಸಿ ಹೆಚ್ಚಿನ ಅನಾಹುತನ ತಪ್ಪಿಸಿದ್ದೀವಿ.
ಆ ಕಡೆಗೆ ಒಂಚೂರ ಬೇಡವಾ ಆ ಕಡೆಗೆ? ಓ, ಸಾಕು ಬಿಡಿ ಇದು.